Hi guys, good morning. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. So welcome to my channel Sangeetha Samachara. So guys, ಇವತ್ತು ಒಂದು ಬೆಳಗ್ಗೆ ರೆಡಿ ಆಗಿದ್ದೀನಿ. ಏನಕ್ಕೆ ಅಂತಂದರೆ ನಮ್ಮ Raaxyಗೆ ಸ್ವಲ್ಪ ಏನು ಕಚ್ಚಿದೆ ಅಂತ ಗೊತ್ತಿಲ್ಲ, ಎಲ್ಲಿ ಕಚ್ಚಿದೆ, ಯಾವಾಗ ಕಚ್ಚಿದೆ ಅಂತ ಕೂಡ ಗೊತ್ತಿಲ್ಲ ನಮಗೆ. ನಾವು 1 ವೀಕಿಂದ ಆಲ್ಮೋಸ್ಟ್ ಸೂಪ್ಗಳೆಲ್ಲ ಕೊಡೋದು, ಚಿಕನ್ ಕೊಡೋದೆಲ್ಲ ಕೊಡೋದು ಮಾಡಿದ್ವಿ. ನಾವೇನು ಅಂದ್ಕೊಂಡ್ವಿ, 1 ವೀಕ್ ಆಯ್ತಲ್ಲ, ಸೊ ಮೇ ಬಿ ಅದು ಹೀಟ್ ಆಗಿರ್ಬೋದು ಮೇ ಬಿ ಅಂತ ಆ ಥರ ಅಂದ್ಕೊಂಡ್ವಿ. Because ಅದಕ್ಕೆ ಸ್ವಲ್ಪ ಮೋಷನ್ಸ್ ಎಲ್ಲ ಪಾಸ್ ಮಾಡೋ ಪ್ಲೇಸಲ್ಲೆಲ್ಲ ರೆಡ್ ಆಗಿತ್ತು, ರೆಡ್ನೆಸ್ ಅನ್ನೋದು ಬಂದಿತ್ತು. ಸೊ ನಾವು ಕನ್ಸಲ್ಟ್ ಮಾಡಿದ್ವಿ ಡಾಕ್ಟರ್, ಅವ್ರಿಗೆ ಈ ಥರ ಟ್ಯಾಬ್ಲೆಟ್ಸ್ ಕೊಟ್ಟಿದ್ರು, ಅದನ್ನು ಕೊಡ್ತಾ ಇದ್ವಿ. ಬಟ್ಟು ಬರ್ತಾ ಬರ್ತಾ ಒಂದು 2-3 ಡೇಸ್ ಬರ್ತಾ ಬರ್ತಾ ನೋಡಿದರೆ ಅದು ಒಂಥರ ರೆಡ್ಡಾಗಿ ಹೋಲ್ ಥರ ಬಿದ್ದುಬಿಟ್ಟಿತ್ತು. ಸೊ ಇವತ್ತು ನೋಡಿದೆ ಅದನ್ನು, ನನಗೆ ಶಾಕ್ ಅನ್ಸ್ಬಿಡ್ತು, ಒಂಥರ ಬೇಜಾರು. ಅದು ಒಂದು 2-3 ಡೇಸ್ ಆಯಿತು, ಸ್ವಲ್ಪ ಸ್ವಲ್ಪ ಸುಮ್ಮನೆ ಕುತ್ಕೊಂಡ್ಬಿಡ್ತದೆ, ಜಾಸ್ತಿ ಆ್ಯಕ್ಟಿವ್ ಇರಲ್ಲ, ಆ ಥರ ಆಗ್ತಾ ಇತ್ತಲ್ಲ. ನಂಗೆ ಅನ್ನಿಸ್ತು ಯಾಕೆ ಹಿಂಗೆ ಆಗ್ತಿದೆ Raaxy, ಇಷ್ಟು ಸೈಲೆಂಟಾಗಿರೋದಂಥದ್ದೇ ಅಲ್ವಲ್ಲ ಅಂತ ಅಂದ್ಕೊಂಡೆ ನಾನು. ನೋಡಿದರೆ ಈ ಥರ ಹೋಲ್, ದೊಡ್ಡ ಹೋಲ್ ಕಾಣಿಸ್ತಾ ಇದೆ, ಆ ಥರ ಆಗ್ಬಿಟ್ಟಿದೆ. ಸೊ ಏನೋ ಕಚ್ಚಿದೇನೋ, ತಿಗಣೆ ಅಂತ ಹೇಳ್ತಾರೆ, ತಿಗಣೆನೋ ಜಿಗಣೆನೋ ಅಂತ ಹೇಳ್ತಾರೆ, ಅದು ನೀರಲ್ಲಿ ಇರುತ್ತಲ್ಲ, ಅದು ಒಳಗಡೆ ಹೋಗ್ಬಿಡುತ್ತಲ್ಲ, ಕಾಲಲ್ಲಿ ಏನಾದ್ರು ಬ್ಲಡ್ ಹೋಲ್ ಮಾಡಿ ಹೋಗುತ್ತಲ್ಲ, ಆ ಥರ ಇರ್ಬೋದೇನೋ ಅಂತ ನಾವು ಅಂದ್ಕೊಂಡಿದ್ದೀವಿ. ಬಟ್ ಡಾಕ್ಟರ್ ಫೋನ್ ಮಾಡಿ ಕೇಳಿದ್ವಿ ನಾವು, ಇದೇ ಥರ ಇರ್ಬೋದಾ, ಇದೇ ಇರ್ಬೋದಾ ಫ್ಯಾಕ್ಟು, ಇದೇ ಪ್ರಾಬ್ಲಮ್ ಇರ್ಬೋದಾ ಅಂತ ನಾವು ಕೇಳಿದ್ವಿ. ಡಾಕ್ಟ್ರ್ ಹೇಳಿದರು ನೀವು ಕರ್ಕೊಂಡು ಬನ್ನಿ, ಇಲ್ಲ ಅಥವಾ ನಾನೇ ಬರ್ತೀನಿ, ವೇಟ್ ಮಾಡಿ ಅಲ್ಲಿವರೆಗೂ ಅಂತ ಹೇಳಿದ್ರು. ನಾವೇನು ಅಂದ್ಕೊಂಡ್ವಿ, ಸ್ವಲ್ಪ ಡೆಟಾಲ್ ಎಲ್ಲ ಹಾಕಿ ಏನಾದರೂ ಕ್ಲೀನ್ ಮಾಡೋಣ, ವುಂಡ್ ಸ್ಪ್ರೇ ಲಾಸ್ಟ್ ಟೈಮ್ ಕೊಟ್ಟಿದ್ರು ವುಂಡ್ ಸ್ಪ್ರೇ ಅಂತ ಹೇಳ್ಬಿಟ್ಟು ಅದನ್ನಾದರೂ ಹಾಕೋಣ ಅಂತ ಅಂದ್ಕೊಂಡ್ವಿ. ಮತ್ತು ಆಮೇಲೆ ಬೇಡ, ಡಾಕ್ಟರ್ ಏನು ಹೇಳ್ತಾರೆ ಅದಾದಮೇಲೆ ನೋಡೋಣ, ಅದಾದಮೇಲೆ ಸ್ವಲ್ಪ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಡಾಕ್ಟರ್ಗೆ ಬರೋಕ್ಕೆ ಹೇಳಿದ್ವಿ, ಬಟ್ ಫೋನ್ ಮಾಡಿದ್ದೆ, ಅವರು 11:30 ಅರೌಂಡು 12 o'clock ಹಂಗೆ ಬರ್ತೀನಿ ಅಂತ ಹೇಳಿದರು. ಸೊ ನನಗೆ ಅದು ನೋಡ್ಬಿಟ್ಟು ಒಂಥರ ಬೇಜಾರು ಅನ್ನಿಸ್ತಾ ಇತ್ತು, ಬೇರೆ ಏನು ಮೂಡ್ ಆಗಲ್ಲ, ಮನ್ಸು ಬರಲ್ಲ ಬೇರೆ ಎಲ್ಲ ಮಾಡಲಿಕ್ಕೆ ಕೆಲಸಗಳು, ಒಂಥರ ಅನ್ನಿಸ್ತಾ ಇತ್ತು ನನಗೆ. ಅದು ನೋಡ್ಬಿಟ್ಟು ಭಾಳ ಬೇಜಾರು ಅನ್ನಿಸ್ತಾ ಇತ್ತು. ಸೊ ಅದಕ್ಕೆ ಹೋಗೇ ಬಂದ್ಬಿಡೋಣ ಹಾಸ್ಪಿಟಲ್ಗೆ ಆಟೋ ಕರ್ಕೊಂಡು ಅಂತ ಹೇಳ್ಬಿಟ್ಟು ಹಸ್ಬೆಂಡಿಗೆ ಇನ್ನೇನು ಆಟೋ ಕರ್ಕೊಂಬರಕ್ಕೆ ಹೋಗಿದ್ದಾರೆ. ಆಟೋ ಬಂದಮೇಲೆ ಹೋಗಬೇಕು. ಇನ್ನು ನಾನು ಹೋಗೋದಾ ಬೇಡ ಅಂತ ಅನ್ಕೋತಾ ಇದ್ದೆ, ಬಟ್ ಹೋಗಬೇಕು, ನನಗೂ ಸ್ವಲ್ಪ ಸಮಾಧಾನ ಅನ್ನಿಸ್ತದೆ ಅಂತ ಅಂದ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಟಿಫನ್ ಮಾಡಿಲ್ಲ, ಬೆಳಗ್ಗೆ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ, ಸ್ಟೀನ ತಿನ್ಕೊಂಡ್ಲು. ಓಲೆ ನನ್ನ ಸ್ಟೀನ ಮಲಗಿಸಿದ್ದೆ, ಊಟ ಮಾಡಿಸಿ ಅವಳಿಗೆ, ಈಗ ಎದ್ದಿದ್ದಾಳೆ. ಏನದು ಎದ್ಲು ಈಗ ಅವಳು ತಿನ್ನಿಸ್ಕೊಂಡು ಸ್ವಲ್ಪ ಹೋಗಿ ಬರೋಣ ಹಾಸ್ಪಿಟಲ್ಗೆ ಅಂದ್ಕೊಂಡಿದ್ದೀವಿ. Because ಅದು ನೋವು ಅನುಭವಿಸ್ತಾ ಇದೆ, ಅದು ಒಳಗೊಳಗೆ ಅನುಭವಿಸ್ತಾ ಇದೆ, ನಮಗೆ ಗೊತ್ತಾಗ್ತಾ ಇಲ್ಲ. ಅದು ಸೈಲೆಂಟ್ ಇರೋದು ನೋಡಿದ್ರೆ ಸ್ವಲ್ಪ ಅಬ್ಸರ್ವ್ ಮಾಡ್ಬೋದು ನಾವು, ಏನೋ ಆಗ್ತಿದೆ ಅದಕ್ಕೆ, ಏನೋ ಹುಷಾರಿಲ್ಲ ಅಂತ ಗೊತ್ತಾಗ್ತದೆ. ಒಂಥರ ರೆಡ್ಡಾಗಿ ಆಗ್ಬಿಟ್ಟಿದೆ. ಸೊ ಅದು ಕ್ಲಿಯರ್ ಆದಮೇಲೆ ನನಗೂ ಮನಸ್ಸಿರಲ್ಲ ಏನು ಮಾಡೋಕ್ಕೆ. ಸೊ ಹೋಗಿ ಬಂದಮೇಲೆ ನೋಡೋಣ, ಏನಾದರೂ ಅಡುಗೆ ಏನಾದರೂ ನೋಡ್ಕೊಳ್ಳೋಣ ಅಥವಾ ಬೇರೆ ಏನಾದರೂ ಅಪ್ಲೋಡು ಅದು ಇದು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಇವಾಗ ಹೋಗೋಣ, ರ್ಯಾಕ್ಸಿಗೆ ತೋರಿಸ್ಕೊಂಬರೋಣ. ಓಕೆ.
ಸೊ ಇನ್ನೇನು ನಾವು ಹೊರಡ್ತಾ ಇದ್ದೀವಿ ಆಟೋಲ್ಲಿ ರ್ಯಾಕ್ಸಿನ ಕರ್ಕೊಂಡು. ಲಾಸ್ಟ್ ಟೈಮೆಲ್ಲ ಕರ್ಕೊಂಡು ಬೈಕಲ್ಲೆಲ್ಲ ಕುತ್ಕೊಂಡು ಹೋಗ್ತಾಯಿತ್ತು, ಬಟ್ ಈಗ ಸ್ವಲ್ಪ ದೊಡ್ಡದಾಗ್ಬಿಟ್ಟಿದೆ, ಸೈಜ್ ಕೂಡ ದೊಡ್ಡದು ಅನ್ನಿಸ್ತದೆ. ಮತ್ತು ಹುಷಾರಿಲ್ಲ ಅಲ್ಲ, ಸೊ ಹಾಗಾಗಿ ಕಾಲಿಗೆ ಸ್ವಲ್ಪ ನೋವಾಗ್ಬೋದು, ಕುತ್ಕೊಳ್ಳಿಕ್ಕೂ ಆಗಲ್ಲ. ಆಮೇಲೆ ಹಸ್ಬೆಂಡ್ ಕೂಡ ಮ್ಯಾನೇಜ್ ಮಾಡಲಿಕ್ಕಾಗಲ್ಲ, ಯಾವುದಾದ್ರೂ ಬೇರೆ ಸ್ಟ್ರೀಟ್ ಡಾಗ್ಸ್ ಏನಾದರೂ ಬಂದರೆ ಬೊಗಳೋದೆಲ್ಲ ಸ್ಟಾರ್ಟ್ ಮಾಡಿಬಿಡುತ್ತೆ. ಸೊ ಹಾಗಾಗಿ ಅದೆಲ್ಲ ರಿಸ್ಕ್ ಬೇಡ, ಮತ್ತು ಟ್ರಾಫಿಕ್ ಕೂಡ ಇರುತ್ತೆ ಅಂತ ಹೇಳ್ಬಿಟ್ಟು ಸೊ ನಾವು ಆಟೋ ಚೂಸ್ ಮಾಡಿಕೊಂಡು ಆಟೋಲ್ಲೇ ಹೋಗ್ತಾ ಇದ್ದೀವಿ ಹಾಸ್ಪಿಟಲ್ಗೆ. ನೀವು ನೋಡ್ಬೋದು ಹಾಸ್ಪಿಟಲಲ್ಲಿ ಒಳಗಡೆ ಗೊತ್ತಾಯಿತು ಅದಕ್ಕೆ. ಹಾಸ್ಪಿಟಲ್ಗೆ ಒಂದು 2-3 ಟೈಮ್ಸು ವಿಸಿಟ್ ಮಾಡಿತ್ತಲ್ಲ, ಸೊ ಅದು ಒಳಗೆ ಬರೋಕ್ಕೆ ರೆಡಿ ಇರಲಿಲ್ಲ ಆಗಿತ್ತು. ಇಂಜೆಕ್ಷನ್ ಮಾಡ್ತಾರೆ ನನಗೆ ಅಂತೂ ಪಕ್ಕ ಗೊತ್ತಿತ್ತು. ಸೊ ಹಂಗಾಗಿ ಒಳಗಡೆ ಸ್ವಲ್ಪ ಸರ್ಕಸ್ ಮಾಡ್ತು, ಅದಾದಮೇಲೆ ಒಳಗಡೆ ಬಂದು ಸ್ವಲ್ಪ ಕುತ್ಕೊಂಡಿತ್ತು ಹಾಗೆ. ಆ ಡಾಕ್ಟ್ರಂತೂ ಪರಿಚಯ ಆಗಿಬಿಟ್ಟಿದ್ದಾನೆ ರ್ಯಾಕ್ಸಿಗೆ, because ಬರ್ತಾ ಇರ್ತಾರೆ ಹೋಗ್ತಾ ಇರ್ತಾರಲ್ಲ. ಬಟ್ ಅದು ಗೊತ್ತಿಲ್ಲದೇ ನಾವು ಹಿಂದೆಯಿಂದ ಇಂಜೆಕ್ಷನ್ ಕೊಡಬೇಕಾಗುತ್ತೆ. ನನಗೆ ನಾನು ಒಬ್ಬಳೇ ಹೋಗಿದ್ರಂತೂ ಆಗಲ್ಲ, ಇಲ್ಲ ಹಸ್ಬೆಂಡ್ ಒಬ್ಬರೇ ಹೋಗಿ ಬರ್ಬೋದಿತ್ತು.
ರಾಕ್ಸಿಗೆ ಏನಾಗೈತೆ ಬಗ್ರಿ? ಏನಾಗೈತೆ ರಾಕ್ಸಿಗೆ?
ಬಟ್ ನನಗೇನೋ ಒಂಥರ ಸಮಾಧಾನ ಅನ್ನಿಸ್ತದೆ, ಅವ್ರು ಏನಂತಾರೋ ಡಾಕ್ಟ್ರು, ಏನು ಅಂದರೆ ಏನು ಕನ್ಸಲ್ಟ್ ಮಾಡ್ತಾರೆ, ಯಾವ ಥರ ಟ್ರೀಟ್ಮೆಂಟ್ ಕೊಡಬೇಕು ಅಂತ ಎಲ್ಲ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಸ್ವಲ್ಪ ನಾನು ಈ ಸಲ ಹೋಗೋಣ.
ಆಯಿ ಆಗುತ್ತಾ? ಆಯಿ ಆಗತ್ತೆ ರಾಕ್ಸಿಗೆ. ಹ್ಞೂ ಹಾಂ
ಇದೇ ಫಸ್ಟ್ ಟೈಮ್ ನಾನು ಹೋಗಿದ್ದು ಹಾಸ್ಪಿಟಲ್ಗೆ.
ಹ್ಞೂ ಹೌದು.
3 to 4 times husband ಒಬ್ಬರೇ ಹೋಗಿದ್ದರು, ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು.
ನೀರು ಬೇಕೇನು ಅದಕ್ಕೆ?
ಸೊ ಹಾಗಾಗಿ ಯಾವ ಥರ ರಿಯಾಕ್ಟ್ ಆಗುತ್ತೆ, ಇಂಜೆಕ್ಷನ್ ಹಾಕ್ಸ್ಕೊಳುತ್ತಾ ಇಲ್ಲ, ಬರುತ್ತೋ ಇಲ್ಲೋ, ಮತ್ತು ಅಲ್ಲೇನಾದ್ರು ಹಠ ಮಾಡುತ್ತೋ ಅಂತ ಅದೇ ಥರ ನೋಡ್ಕೊಂಡಿದ್ವಿ.
ಹಾಂ, ಸುಸ್ತಾಗತ್ತೆ.
ಇದು ಗೌರ್ಮೆಂಟ್ ಹಾಸ್ಪಿಟಲೇ, ಎಲ್ಲ ಹಸುಗಳು ಅದು ಇದು ಎಲ್ಲ ನೋಡ್ತಾರೆ. ಚೆನ್ನಾಗಿದೆ, ಪರವಾಗಿಲ್ಲ, ಕ್ಲೀನಾಗಿತ್ತು. ಬಟ್ ನಾವು ಎವ್ರಿ ಟೈಮು ಬಳ್ಳಾರಿಲೇ ತೋರಿಸ್ತೀವಿ. ಈವನ್ ವ್ಯಾಕ್ಸಿನೇಷನ್ ಆಗಲಿ ಅದಾಗಲಿ ಇದಾಗಲಿ ಎಲ್ಲನೂ ಅಲ್ಲೇ ಮಾಡಿಸಿದ್ವಿ. ಇದು ಇವಾಗ ಇವಾಗ ಅಭ್ಯಾಸ ಆಗ್ತಾಯಿದೆ ಇಲ್ಲಿ ನಾವಿರೋ ಪ್ಲೇಸಲ್ಲಿರೋವಂಥ ಗೌರ್ಮೆಂಟ್ ಹಾಸ್ಪಿಟಲ್ಗೆ. ಸೊ ನೀವು ನೋಡ್ಬೋದು ಯಾವ ಥರ ಇದೆ ಹಾಸ್ಪಿಟಲ್ ಅಂತ ಹೇಳ್ಬಿಟ್ಟು. ಸೊ ಏನಿಲ್ಲ ಅಂದರೂ ಒಂದು ಹಾಫ್ ಆನ್ ಅವರ್ ಆಯಿತು, ಮೇ ಬಿ ಹಾಫ್ ಆನ್ ಅವರಲ್ಲೇ ಅಷ್ಟೇ ಮುಗಿಸ್ಕೊಂಡು ಬಂದ್ವಿ ನಾವು. ಯಾವ ಆಟೋಲ್ಲಿ ಹೋಗಿದ್ವಿ ಅದೇ ಆಟೋಲ್ಲಿ ರಿಟರ್ನ್ ಬಂದ್ವಿ. ಸೊ ಕ್ಯೂಟಾಗಿ ಕೂತ್ಕೊಂಡಿತ್ತು. ಇಂಜೆಕ್ಷನ್ ಹಾಕಿದ್ಮೇಲೆ ಇದು ಈ ಥರ ಕೂತ್ಕೊಂಡಿದ್ದೆ, ಸ್ವಲ್ಪ ಪೇನ್ ಆಗ್ತಿತ್ತು ಅನಿಸ್ತದೆ, ಅದಕ್ಕೆ ಹಂಗೆ ಕೂತ್ಕೊಂಡಿತ್ತು. ನಮ್ಮ ಸ್ಟೀನಾ ಬೇರೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಏನು ಮಾಡ್ತಾರೆ ರ್ಯಾಕ್ಸಿಗೆ ಅಂತೇಳ್ಬಿಟ್ಟು. ಸೊ ಎಲ್ಲ ಮುಗಿಸ್ಕೊಂಡು ಫೈನಲಿ ನಾವು ಅದೇ ಆಟೋ ಅಲ್ಲಿ ಬರ್ತಾಯಿದ್ದೀವಿ ರಿಟರ್ನು. ಹಾಗೆ ಅಲ್ಲಿ ಸ್ವಲ್ಪ ಸ್ಟೀನಾ ಆಟೋ ಡ್ರೈವರು ಸ್ವಲ್ಪ ಏನೋ ತೊಗೊಳಕ್ಕಂತ ಸ್ಟಾಪ್ ಮಾಡಿದರು. ಆವಾಗ ಒಂದು ಏನಿಲ್ಲ ಅಂದರೂ ಒಂದು 6ರಿಂದ 7 ಜನ ಬಂದುಬಿಟ್ಟಿದ್ರು ರ್ಯಾಕ್ಸಿನ್ ಮಾತಾಡಿಸ್ಲಿಕ್ಕೆ. ಹೊರಗಡೆ ಹೋದರೆ ಹೀಗೆ ಭಾಳ ಇಷ್ಟಪಡ್ತಾರೆ ಪೆಟ್ಸನ್ನ, ಅದು ಲ್ಯಾಬ್ರಡರ್ನ ಅಂತಲೇ ಹೇಳ್ಬೋದು. ಇಷ್ಟು ಜನ ಬಂದು ಎಷ್ಟು ಖುಷಿಯಾಗಿ ಮಾತಾಡಿಸ್ತಿದ್ರು ಅಂದರೆ ಖುಷಿ ಅನ್ನಿಸ್ತದೆ. ಬಟ್ ಇದಕ್ಕೆ ಒಂಥರ ತನಗೆ ಪೇನ್ ಅನ್ನಿಸ್ತಾ ಇತ್ತಲ್ಲ, ಸೊ ಹಂಗಾಗಿ ಸುಮ್ಮನೆ ಕ್ವೈಟಾಗಿ ಕುತ್ಕೊಂಡಿತ್ತು. ನೋಡಿ ಎಲ್ಲರೂ ಬಾಯ್ ಮಾಡ್ತಾ ಇದ್ದಾರೆ ಹಿಂದ್ಗಡೆಯಿಂದ. ಹಾಗೆ ಆಟೋ ಡ್ರೈವರ್ ಇದ್ದಾರಲ್ಲ, ನಮ್ಮ ಸ್ಟೀನಾಗೂ ಸ್ವಲ್ಪ ಬಿಸ್ಕೆಟ್ ತೊಗೊಂಬಂದು ಕೊಟ್ಟರು. ಇಷ್ಟ ಆಗ್ತಿತ್ತು. ಪಾಪು ಕರೆದ್ರು, ಅವ್ರು ಹೋಗಲಿಲ್ಲ ಅವಳು, ಬೇಡ ಇಲ್ಲ ಇಲ್ಲ ಅಂತೇಳ್ಬಿಟ್ಟು. ಫಸ್ಟ್ ಟೈಮ್ ಮಕ್ಕಳು ಹೋಗಲ್ವಲ್ಲ, ಯಾರು ಬೇರೆ ಅಷ್ಟೇ ಗೊತ್ತಿಲ್ಲದೆ ಇರೋರ ಹತ್ರ ಯಾರು ಹೋಗೋದು ಕಡಿಮೆನೇ. ಸೊ ಫೈನಲಾಗಿ ಕರ್ಕೊಂಡು ಬರ್ತಾ ಇದ್ದೀವಿ Raaxyನ.
ಇವಾಗ ಡಾಕ್ಟ್ರ್ ಹತ್ರ ಹೋಗಿ ಬಂದ್ವಿ, ಇಂಜೆಕ್ಷನ್ ಎಲ್ಲ ಕೊಟ್ಟರು. ಹಾಗೆ ಉಂಡ್ ಸ್ಪ್ರೇ, ಆಮೇಲೆ ಟ್ಯಾಬ್ಲೆಟ್ಸ್ ಏನು ಅವಾಗ ಹೇಳಿದ್ರಲ್ಲ ಅದನ್ನೇ ಹೇಳಿದ್ದಾರೆ ಹಾಕೋಕ್ಕೆ. 3 ಡೇಸ್ ಹಾಕಕ್ಕೆ ಹೇಳಿದ್ದಾರೆ. ಜಾಸ್ತಿ ಏನು ದೊಡ್ಡದನಲ್ಲ, ಚೆನ್ನಾಗಿ ಬೇಗ ಹೋಗ್ತದೆ, ಕ್ಯೂರ್ ಆಗ್ತದೆ. ಉಂಡ್ ಸ್ಪ್ರೇನೇ ಮಾಡಿ ಸ್ವಲ್ಪ ಕಾಟನ್ ತೊಗೊಂಡು ಚೆನ್ನಾಗಿ ಗಾಯನ ಚೆನ್ನಾಗಿ ಕ್ಲೀನ್ ಮಾಡಿದರೆ ಸಾಕು, ಹೋಗುತ್ತೆ ಅಂತ ಹೇಳಿದ್ದಾರೆ. ಸೊ ನೋಡಬೇಕು, Raaxyಗೆಲ್ಲ ಉಂಡ್ ಸ್ಪ್ರೇ ಎಲ್ಲ ಹಾಕಿದ್ವಿ, ಅದಂತೂ ಹಾಕೋಕ್ಕೆ ಬಿಡ್ತಿಲ್ಲ ಅಂದರೆ because ಅದು ಫುಲ್ ಪೇನ್ ಅನಿಸ್ತದೆ. ಸ್ಟೀನಾ ಫುಲ್ಲು ಪೇನ್ ಅನಿಸ್ತದೆ ಅದಕ್ಕೆ. Because last time ಬೀದಿ ನಾಯಿ ಕಚ್ಚಿತ್ತು ಅಂತ ಹೇಳಿದ್ನಲ್ಲ, ಅವಾಗ ಕೂಡ ಅಷ್ಟೇ ಕಿವಿಗೆ ಹಾಕ್ಬೇಕಾದ್ರೆ ಫುಲ್ಲು ಪೇನ್ ಅನ್ನಿಸ್ತದೆ ಅದು. ಆ ಸ್ಪ್ರೇಯಿಂದನೇ ಬೇಗ ಆಲ್ಮೋಸ್ಟ್ ಎಲ್ಲ ಗಾಯ ಎಲ್ಲ ಮಾಯ ಆಗುತ್ತೆ. ಸೊ ಅದು ಹಾಕಿದೀವಲ್ಲ, ಸುಮ್ಮನೆ ಮಲ್ಕೊಂಡಿದೆ, ಏನು ಒಂದು ಸ್ವಲ್ಪನೂ ಶಬ್ದ ಇಲ್ಲ, Raaxy ಇದೆಯೋ ಇಲ್ಲೋ ಅನ್ನೋ ಥರ ಇದೆ. ಸೊ ತೋರಿಸ್ತೀನಿ ಬನ್ನಿ ಯಾವ ಥರ ಮಲ್ಕೊಂಡಿದೆ ಅಂತ. Because ಅಲ್ಲಿ ತೋರ್ಸ್ಕೊಂಬಂದಿದ್ದಕ್ಕೆ ಸ್ವಲ್ಪ ಖುಷಿ ಅನ್ನಿಸ್ತದೆ, ಸ್ವಲ್ಪ ಸಮಾಧಾನ ಅನ್ನಿಸ್ತದೆ. ಇಲ್ಲಾಂದರೆ ನಮ್ಮ ಹಸ್ಬೆಂಡ್ ಏನೋ ಇರಲಿ ನೋಡೋಣ ಅಂತಾರೆ, ಅಂದರೆ ಆಮೇಲೆ ತೋರ್ಸೋಣ ಅಂತ ಹೇಳ್ತಾರೆ. ಬಟ್ ನನಗೆ ಏನಾದರೂ ಆದರೆ ನಂಗೆ ಭಾಳ ಬೇಜಾರು ಅನ್ನಿಸ್ತದೆ. Raaxy ತಿರ್ಗೋ, Raaxyಮಾ ಟರ್ನ್ ಬ್ಯಾಕ್, Raaxy ಕುಟ್ಟು ಕುತ್ತು ಮದೆ ಸಣ್ಣ ಕುಟ್ಟು ಒಳ ಕುಟ್ಟು ಬೊಂಗದ ಕುಟ್ಟು Raaxy ಕುಟ್ಟು ಕಿಜ್ಜಲ ತುಕ Raaxyಮಾ Raaxy ಕಿಜ್ಜಲ ತುಕ ಒದ್ದು ಕೊಡಕ್ಕೆ ಬಂದ್ಬಿಡ್ತದೆ. ಏ ನೋ ಗೋ ಔಟ್.
ಈಗ ಮಳೆಗಾಲ ಆಗಿರೋದ್ರಿಂದ ಭಾಳ ಮಳೆ ಬರ್ತಾ ಇದೆ. ಈ ವೆದರ್ಗೆ ಸ್ವಲ್ಪ ಗಾಯಗಳು ಮಾಯ ಆಗೋದು ತುಂಬಾ ಕಷ್ಟ. ಬಿಸಿಲುಗಾಲದಲ್ಲಿ ಆದರೆ ಬೇಗ ಬೇಗ ಸ್ವಲ್ಪ ಹೀಟಿಗೆ ಸ್ವಲ್ಪ ಬೇಗನೆ ಕ್ಯೂರ್ ಆಗುತ್ತೆ ಅಂತ ಹೇಳ್ಬೋದು. ಈಗಿರೋ ವೆದರ್ಗೆ ಸ್ವಲ್ಪ ಕಡಿಮೆನೇ. ಸೊ ಹಾಗಾಗಿ ಸ್ವಲ್ಪ Raaxyಗೆ ಚೆನ್ನಾಗಿ ನೋಡಬೇಕು. ಕೆಳಗಡೆ ಸ್ವಲ್ಪ ತೊಡೆ ಹತ್ರ ಎಲ್ಲ ಯೆಲ್ಲೋ ಕಲರ್ ಆಗಿದೆ ಅಲ್ಲ, ಅದೆಲ್ಲ ವುಂಡ್ ಸ್ಪ್ರೇ ಹಾಕಿದ್ದೀನಿ ನಾನು. ಅದು ಹಾಕ್ಕೊಳ್ಳೋಕ್ಕೆ ರೆಡಿ ಇಲ್ಲಾಗಿತ್ತು, ಹೆಂಗೆಂಗೋ ಮಾಡಿ ಹಂಗೆ ನೈಸ್ ಹೊಡೆದು ಹಿಂಗೆ ನೈಸ್ ಹೊಡೆದು ಹಾಕಿದ್ದೀವಿ. Because ಅದು ಎಲ್ಲ ಉರಿಯುತ್ತಲ್ಲ, ಲಾಸ್ಟ್ ಟೈಮ್ ಎಲ್ಲ ವುಂಡ್ ಸ್ಪ್ರೇ ಹಾಕಿದಾಗ ಚೆನ್ನಾಗಿ ಎಕ್ಸ್ಪೀರಿಯೆನ್ಸ್ ಆಗಿಬಿಟ್ಟಿದೆ ಅದಕ್ಕೆ. ಸೊ ಹಂಗಾಗಿ ಹಾಕ್ಕೊಳ್ಳಿಕ್ಕೆ ಬೇಗ ಇಷ್ಟಪಡಲ್ಲ. ಸೊ ಗಾಯ್ಸ್, ಇದು ಇವತ್ತಿನ vlog. ಈ vlog ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್.